ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಹುಬ್ಬಳ್ಳಿ ಶಹರದ ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆ ವತಿಯಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಶ್ರಯದ ಮನೆ ಕುರಿತು ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆಯ ಅಧ್ಯಕ್ಷರಾದಂತಹ ಮೌಲಾಲಿ ಮುಲ್ಲಾ, ಉಪಾಧ್ಯಕ್ಷರಾದಂತಹ ದಾದಾ ಪೀರ್ಜಾದೆ, ಸಹ ಕಾರ್ಯದರ್ಶಿ ಖುತ್ಬುದ್ದೀನ್ ಜರ್ದಿ, ಖಜಾಂಚಿ ಬಾಬು ಸಾಬ್ ಬಾಗಲಕೋಟ್, ಕಾರ್ಯದರ್ಶಿ ದಾದಾಪೀರ್ ಕುರ್ಕಳಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.